Hey guys, welcome back to our YouTube channel Crazy Sisters Teju and Deeksha. So ಈ ವಿಡಿಯೋಲಿ ನಾನು ಬರೀ ರೂಮ್ ಟ್ರಾನ್ಸ್ಫಾರ್ಮೇಷನ್ ಮಾತ್ರ ತೋರಿಸ್ತೀನಿ. ಇದನ್ನು ಹೆಂಗೆ ಮಾಡಿದ್ವಿ, ಏನೇನು ಹಾಕಿದ್ದೀವಿ ಅದನ್ನೆಲ್ಲ ನೋಡಬೇಕಂತಂದರೆ ಇನ್ನೂ ಟೂ ವೀಡಿಯೋಸ್ ಇದೆ, ಅದನ್ನು ನಮ್ಮ ಚಾನಲಲ್ಲಿರುತ್ತೆ, ಹೋಗ್ಬಿಟ್ಟು ನೋಡ್ಕೊಂಡು ಬನ್ನಿ. ಸೊ ಫಸ್ಟ್ ಹೇಗಿತ್ತು ಅಂತ ಇಲ್ಲಿ ನೋಡ್ಬೋದು ನೀವು, ಎಷ್ಟು ಗಲೀಜಿತ್ತು. ಮತ್ತು ಆ್ಯಕ್ಚುಲಿ ನಾವು ಬಟ್ಟೆ ಒಗ್ದಿರೋದೆಲ್ಲ ಸರಿಯಾಗಿ ಮಡ್ಚಿದ್ದಿಲ್ಲ, ಆಮೇಲೆ ತುಂಬ ಕಸ ಆಗಿಬಿಟ್ಟಿತ್ತು. ನನ್ನ ವಾರ್ಡ್ರೋಬ್ ಅಂತೂ ಯಪ್ಪ, ಅದನ್ನು ಕ್ಲೀನಿಂಗು ಬೇರೆ ವೀಡಿಯೋಲಿದೆ, ಅದನ್ನು ನೋಡ್ಕೊಂಡು ಬನ್ನಿ. ಕಡಿಮೆ ಬಜೆಟಲ್ಲಿ ರೂಮ್ನ ಎಷ್ಟು ಚೆನ್ನಾಗಿ ಮಾಡ್ಬೋದು ಅಂತ ನೀವು ನೋಡ್ಬೋದು. ಸೊ ಫಸ್ಟು ನಾನು ಬಟ್ಟೆಗಳ್ನೆಲ್ಲ ಮಡ್ಚ್ಕೊಂಬಿಟ್ಟೆ, ಅದ್ರದ್ದು ಆಮೇಲೆ ವೀಡಿಯೋನೇ ತೆಗಿಯೋದು ಮರ್ತೋಗ್ಬಿಟ್ಟಿದ್ದೀನಿ, <laughs> ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆಮೇಲೆ ನನ್ನ ಟೇಬಲ್ ನೋಡಿ ಎಷ್ಟು ಗಲೀಜಾಗಿತ್ತು, ಇದನ್ನು ಕ್ಲೀನ್ ಮಾಡಿಕೊಂಡೆ. ವೈಫೈದಂತೂ ಅಲ್ಲೇ ಇರಬೇಕು, ಎಕ್ಸ್ಟೆನ್ಷನ್ನು ಅಲ್ಲೇ ಇರಬೇಕು. ಆಮೇಲೆ ಎರಡು ಸ್ಟ್ಯಾಂಡ್ ಪೆನ್ ಸ್ಟ್ಯಾಂಡಲ್ಲಿ ಇಟ್ಟಿದ್ದೀವಿ ಸಾಮಾನು. ಆಮೇಲೆ ಪರ್ಫ್ಯೂಮು, ಅದು ಒಂದು ಡೈಲಿ ಯೂಸ್ ಮಾಡೋವಂಥದ್ದೆಲ್ಲ ಅದು ಅಲ್ಲೇ ಇರಲೇಬೇಕು. ನೆಕ್ಸ್ಟು ಟೇಬಲಲ್ಲಿರೋ ಡ್ರಾಯರ್ ಎಷ್ಟು ಗಲೀಜಾಗಿತ್ತು, ಅದನ್ನು ಕ್ಲೀನ್ ಮಾಡಿದೆ. ಆ್ಯಂಡ್ then bed sheet ಹಾಕಿದ್ವಿ, ಬೆಡ್ ಸ್ಪ್ರೆಡ್ ಅಂತಾರಲ್ವ, ಸೊ ಅದನ್ನು ಹಾಕಿದ್ದೀವಿ. ಅದನ್ನು ಬ್ರೈಟ್ ಕಲರ್ಸಲ್ಲಿ ಹಾಕಿದ್ರೆ ಆವಾಗ ನಮ್ಮ ಮನೆ ಇನ್ನೂ ಸ್ಪೇಷಿಯಸ್ ಆಗಿ ಕಾಣುತ್ತೆ, ದೊಡ್ಡದಾಗಿ ಕಾಣುತ್ತೆ, ಬ್ರೈಟಾಗಿ ಕಾಣುತ್ತೆ. ಸೊ ಅದಕ್ಕೆ ನಾವು ಈ ಥರ ಕಲರ್ ಚೂಸ್ ಮಾಡಿದ್ದೀವಿ. ಮತ್ತು ಕರ್ಟನ್ ಕೂಡ ಪಿಂಕ್ ಹಾಕ್ಕೊಂಡಿದ್ದೀವಿ. ಇದು ನಮ್ಮ ಮನೆ ಹಳೇ ಬೀರು, ಎಷ್ಟು ಗಲೀಜೆಲ್ಲ ಆಗಿ ಏನೇನೋ ಆಗಿಬಿಟ್ಟಿದೆ ನೋಡಿ ಅದಕ್ಕೆ. ಆಮೇಲೆ ಈ ಸೈಡಲ್ಲೂ ಏನೇನೋ ಅಂಟಿಸಿದ್ದೀವಿ, ಆಮೇಲೆ ಆ ಸೈಡಲ್ಲಿ ಏನೇನೋ ಬರ್ದಿದ್ದೀವಿ, ಎಲ್ಲ ಕಡೆ ಬರ್ದಿದ್ದೀವಿ ಆಲ್ಮೋಸ್ಟು. ಸೊ ಇದು ನೋಡಿ ಎಷ್ಟು ಪ್ಲೇನಾಗಿ ಬೋರಿಂಗಾಗಿ ಡಲ್ಲಾಗಿತ್ತು ಅಲ್ವಾ. ಸೊ ಅದಕ್ಕೆ ನನಗೆ ಐಡಿಯಾ ಬಂತು, ವಾಲ್ಪೇಪರ್ ಇರುತ್ತಲ್ವ, ಅದನ್ನು ಅಂಟಿಸಿದ್ರೆ ಬ್ರೈಟಾಗೂ ಆಗುತ್ತೆ, ಚೆನ್ನಾಗೂ ಇರುತ್ತೆ. ಹಾಗೆ ಮಿರರ್ನ ಅಂಟಿಸಿದ್ರೆ ಚೆನ್ನಾಗಿರುತ್ತಲ್ವ ಅಂತ, ಯಾಕೆಂದರೆ ನಮ್ಮ ರೂಮಲ್ಲಿ ಮಿರರೇ ಇಲ್ಲ. ಸೊ ಅದಕ್ಕೆ ಐಡಿಯಾ ಮಾಡಿ ಮೀಶೋಲಿ ಹುಡುಕಿ ಹುಡುಕಿ ಕರೆಕ್ಟಾಗಿ ಅದಕ್ಕೆ ಸೂಟೇಬಲ್ ಆಗಿ ನಮ್ಮ ಥೀಮ್ಗೆ ಸೂಟ್ ಆಗೋ ಥರ ವಾಲ್ಪೇಪರ್ ಹುಡುಕಿ ಅಲ್ಲೆಲ್ಲ ಅಂಟಿಸಿದ್ದೀವಿ. ಇದ್ರದ್ದು ಹೆಂಗೆ ಅಂಟ್ಸೋದು ಅದೆಲ್ಲ ವೀಡಿಯೋ ಇನ್ನೊಂದು ವೀಡಿಯೋಲಿದೆ, ಅದನ್ನು ನೋಡ್ಕೊಂಬನ್ನಿ. ಇದು ಹಿಂಗೆ ದೂರದಿಂದ ನೋಡೋಕೆ ಚೆನ್ನಾಗಿದೆ, ಬಟ್ ಮಿರರ್ ಅಷ್ಟೊಂದು ನನಗೆ ಇಷ್ಟ ಆಗಿಲ್ಲ, ಯಾಕಂದರೆ ಒಂದೊಂದು ಕಡೆ ಒಂದೊಂದು ಥರ ಕಾಣುತ್ತೆ. ಆಮೇಲೆ ವಾಲ್ಪೇಪರು ಅಷ್ಟೇ ಸಾಲಿಲ್ಲ, ಒಂದು ಸೈಡ್ಗೆ ಆಗೇ ಇಲ್ಲ. ಬಟ್ ಸ್ಟಿಲ್ it's fine, ಏನೂ ಇಲ್ದಿರೋಕ್ಕಿಂತ ಸ್ವಲ್ಪ ಇರೋದು ಬೆಟರ್ ಅಲ್ವಾ. ಇದೆಲ್ಲ ಮಾಡೋಕ್ಕೆ ಒಂದು ಮೇ ಬಿ ಒನ್ ತೌಸಂಡ್ ಆಯಿತು ಅನಿಸುತ್ತೆ. ಅಷ್ಟು ಕಡಿಮೆಯಲ್ಲಿ ಸ್ಪೇಷಿಯಸ್ ಆಗಿ ಕಾಣೋ ಥರ ಮತ್ತು ಬ್ರೈಟಾಗಿ ಕಾಣೋ ಥರ ನಮ್ಮ ರೂಮ್ನ ಡೆಕೋರೇಟ್ ಮಾಡಿದ್ದೀವಿ. ಆಮೇಲೆ ಅದು ವೀಡಿಯೋ ಸ್ವಲ್ಪ ಸರಿಯಾಗಿ ತೆಗ್ದಿಲ್ಲ ಅನ್ಸುತ್ತೆ, ನಾನು ಮರ್ತೋಗ್ಬಿಟ್ಟಿದ್ದೀನಿ, ಬರೀ ಇಷ್ಟೇ ತೆಗ್ದಿದ್ದೀನಿ, ಬಟ್ ಚೆನ್ನಾಗಿ ಕಾಣ್ತಿತ್ತು ರೂಮು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ don't forget to like, share, comment and subscribe. Keep waiting till next vlog. Bye.